ನನಗೆ ಮೂರು ಸಲ ಸಿಎಂ ಹುದ್ದೆ ಕೈ ತಪ್ಪಿದೆ, ಇದು ಡಾಕ್ಟರ್ G parameshwara ಹೇಳಿರುವ ಮಾತು. ಕೊನೆಗೆ ಬೇಕೋ ಬೇಡವೋ ಅಂತ ಇರ್ಲಿ ಅವರಿಗೊಂದು ಡಿ ಸಿ ಎಂ ಸ್ಥಾನ ಅನ್ನೋ ರೀತಿಯಲ್ಲಿ ನನಗೊಂದು ಸ್ಥಾನಮಾನವನ್ನ ಕೊಟ್ಟಿದ್ದಾರೆ. ಇದು ದಾವಣಗೆರೆಯಲ್ಲಿ D C M doctor G Parameshwar ಪರೋಕ್ಷವಾಗಿ ನನ್ನನ್ನು ಬಹಳ ತುಳಿಯಲಾಗ್ತಾ ಇದೆ ಅನ್ನೋ ಮುಖಾಂತರವಾಗಿ ತನಗಾಗಿರುವಂತ ಅನ್ಯಾಯ ಅಂತ ಪರೋಕ್ಷವಾಗಿ ಅವರು ಕೊಟ್ಟಿರುವಂತ ಹೇಳಿಕೆ ಇದು. ನನ್ನನ್ನ ತುಳಿಯಲಾಗ್ತಾ ಇದೆ, ಇದು ಡಾಕ್ಟರ್ G parameshwara ಕೊಟ್ಟಿರುವಂತಹ ಹೇಳಿಕೆ. ಇದರ ವಿರುದ್ಧ ಹೋರಾಡೋದಕ್ಕೆ ನಾನು ಕಾರ್ಯಕ್ರಮಕ್ಕೆ ಬಂದಿದ್ದೀನಿ ಅಂತ ಬೇರೆ ಹೇಳಿದ್ದಾರೆ. ಛಲವಾದಿ ಮಹಾಸಭೆಯ ಅಭಿನಂದನಾ ಕಾರ್ಯಕ್ರಮದಲ್ಲಿ ಅವರು ಭಾಗಿಯಾದಂಥ ಸಂದರ್ಭದಲ್ಲಿ ಹೇಳಿದರು. B Basalingappa, K H Ranganath, Mallikarjuna Kharge ಈ ರಾಜ್ಯದ ಮುಖ್ಯಮಂತ್ರಿ ಆಗಬೇಕಿತ್ತು, ಆದ್ರೆ ಆಗ್ಲಿಲ್ಲ. ಇದನ್ನ ಪ್ರತಿಯೋರ್ವ ದಲಿತರು ಅರ್ಥ ಮಾಡ್ಕೊಳ್ಬೇಕಿದೆ. ನಮಗೆ ಯಾವ ದೇವರೂ ಇಲ್ಲ, ಅಂಬೇಡ್ಕರ್ ನಮ್ಮ ದೇವರು. ದಾವಣಗೆರೆಯಲ್ಲಿ D C M doctor G Parameshwar ಈ ತರದ ಹೇಳಿಕೆಯನ್ನು ಕೊಡೋ ಮುಖಾಂತರವಾಗಿ ಬಹುಶಃ ಕಾಂಗ್ರೆಸ್ ಪಕ್ಷದ ವಿಚಾರವಾಗಿ ತಮಗಿರುವಂತಹ ಬೇಸರವನ್ನ ಅವರಿಲ್ಲಿ ಹೊರ ಹಾಕ್ತಾ ಇದ್ದಾರೆ. ಹಾಗೆ ಈ ಹಿಂದೆ ಎಲ್ಲರಿಗೂ ಸ್ಥಾನಮಾನ ಸಿಗ್ತಾ ಹೋಗುತ್ತೆ, ಕಾಂಗ್ರೆಸ್ ಪಕ್ಷ ಸಮುದ್ರ ಇದ್ದಂತೆ ಎಲ್ರಿಗೂ ಸ್ಥಾನಮಾನ ಸಿಗ್ತಾ ಹೋಗುತ್ತೆ, ಸ್ವಲ್ಪ ಸಮಾಧಾನದಲ್ಲಿ ಕಾಯಬೇಕು ಅನ್ನುವಂಥ ರೀತಿಯಲ್ಲಿ ಹೇಳ್ತಾ ಇದ್ದಂಥ ಇದೇ ಡಾಕ್ಟರ್ G parameshwara ಇವತ್ತು ತಮಗಾದಂಥ ಅನ್ಯಾಯದ ಬಗ್ಗೆ ಅಥವಾ ತಮಗೆ ಅನ್ಯಾಯ ಆಗಿದೆ ಅನ್ನೋದ್ರ ಬಗ್ಗೆ ತಮ್ಮ ಮನಸ್ಸಿನಲ್ಲಿದ್ದಂಥ ನೋವನ್ನ, ದುಃಖವನ್ನ, ಒಂದು ರೀತಿ ಸಿಟ್ಟನ್ನ ಹೊರ ಹಾಕಿದ್ದಾರೆ. ಯಾವ ಮಟ್ಟಿಗೆ ಅಂತ ಅಂದ್ರೆ, ನಮ್ಗೆ ಯಾರು ದೇವರಿಲ್ಲ, ನಮಗ್ ದೇವರು ಅಂತಿರೋದು ಅಂಬೇಡ್ಕರ್ ಅವರು ಮಾತ್ರ, ನಮ್ಮ ಹೋರ್ ನಮ್ಮ ಸ್ಥಾನಮಾನಕ್ಕೆ ನಾವೇ ಹೋರಾಡಬೇಕು, ಆಮೇಲೆ ನನಗೆ ಆಗಿರುವಂಥ ಅನ್ಯಾಯವನ್ನ ಪ್ರಸ್ತಾಪ ಮಾಡೋದಕ್ಕೇನೆ ನಾನು ಈ ಕಾರ್ಯಕ್ರಮಕ್ಕೆ ಬಂದಿದ್ದೀನಿ ಅನ್ನುವಂಥದ್ದನ್ನ ಹೇಳೋ ಮುಖಾಂತರವಾಗಿ ಒಂದು ಕಡೆ ಸಮ್ಮಿಶ್ರ ಸರ್ಕಾರದಲ್ಲಿ ಇರುವಂತಹ ಅಸಮಾಧಾನಗಳು ಒಂದು ಕಡೆ ಆದ್ರೆ, ಪಕ್ಷದ ಮೇಲಿರುವಂತಹ ಅಸಮಾಧಾನವು ಮತ್ತೊಂದು ಕಡೆ ಅನ್ನುವಂಥದ್ದನ್ನ ಡಾಕ್ಟರ್ G parameshwara ಅವರ ಮಾತುಗಳಲ್ಲೇ ಕೇಳಬಹುದಾಗಿದೆ.
ಬಸವಲಿಂಗಪ್ಪನವರು ಕೇವಲ ಸ್ವಲ್ಪ ಜಾಗ, ಒಂದೆಜ್ಜೆ ಮುಖ್ಯಮಂತ್ರಿ ತಪ್ಪಿಸ್ಕೊಂಡ್ರು, ತಪ್ಪಿಸಿದ್ರು. k h ranganath ಅವರು ತಪ್ಪಿಸ್ಕೊಂಡ್ರು. ಶಂಕರಣ್ಣಂಗೆ ಚೆನ್ನಾಗಿ ಗೊತ್ತು. ನಮ್ಮ ಹಿರಿಯಣ್ಣ ಮಲ್ಲಿಕಾರ್ಜುನ್ ಖರ್ಗೆ ಅವರು ಒಂದು ಕಾಲಂಗೆ ಎತ್ತಿಟ್ಟಿದ್ರೆ ಮುಖ್ಯಮಂತ್ರಿ ಆಗ್ಲಿಲ್ಲಲ್ರಿ, ತಪ್ಪಿಸ್ಕೊಂಡ್ರು. ನನಗೆ ಮೂರು ಸಾರಿ ತಪ್ಪಿದೆಯಪ್ಪ, ಮೂರು ಸಾರಿ ತಪ್ಪಿದೆ. ಹಂಗೋ ಹಿಂಗೋ ಹೆಂಗೋ ಮಾಡ್ಕೊಂಡು ಬೇಡ ಬೇಡ ಅಂತೇಳಿ ಉಪಮುಖ್ಯಮಂತ್ರಿ ಮಾಡಿದ್ರು.
ಸೊ ಇದು D C M doctor G Parameshwar ಕೊಟ್ಟಿರುವಂತಹ ಸ್ಟೇಟ್ಮೆಂಟ್. ಬಹಳಷ್ಟು ಸಂದರ್ಭದಲ್ಲಿ ಈ ಕುರಿತಾಂತ ತಮ್ಮ ಅಸಮಾಧಾನವನ್ನ ಅವರು ಹೇಳ್ತಾ ಇದ್ರು ಕೂಡ ಹಿಂದೆ ಎಲ್ಲ, ಆದ್ರೆ ಇಷ್ಟು ಸವಿವರವಾಗಿ ತನಗೆ ಅನ್ಯಾಯ ಆಗಿದೆ ಅನ್ನುವಂಥದ್ದನ್ನ ಬಹಳ ಸ್ಪಷ್ಟವಾಗಿ ಪಕ್ಷದ ವಿರುದ್ಧದ ಅಸಮಾಧಾನವನ್ನು ಬಹುಶಃ ಇವತ್ತು ಹೊರಹಾಕಿರುವಂಥದ್ದು ಇತ್ತೀಚಿನ ದಿನಗಳಲ್ಲಿ ಇದು ಮೊದಲಿಗೆ ಅಂತ ಕಾಣಿಸುತ್ತೆ. ಬಸವರಾಜ್ ನಮ್ಮ ಪ್ರತಿನಿಧಿ ಇದಕ್ಕೆ ಸಂಬಂಧಪಟ್ಟಂತೆ ಮತ್ತಷ್ಟು ಡೀಟೇಲ್ಸ್ ಅನ್ನ ಕೊಡ್ತಾರೆ. ಬಸವರಾಜ್, ಪಕ್ಷದಲ್ಲಿ ಎಲ್ರಿಗೂ ಕೂಡ ಸ್ಥಾನಮಾನ ಸಿಗುತ್ತೆ, ಪಕ್ಷ ಸಮುದ್ರ ಇದ್ದಂಗೆ ಈ ತರದೆಲ್ಲ ಹೇಳ್ತಾ ಇದ್ದಿದ್ದನ್ನ ನೋಡ್ತಾ ಇದ್ವಿ ನಾವು, ಯಾರು ಪರಮೇಶ್ವರ್ ಅವರೇ. ಬಟ್ ತನಗೇ ಆದಂತಹ ಅನ್ಯಾಯ ಅನ್ನುವಂಥದ್ದನ್ನ ಅವರು ಬಹಳ ಪರಿಗಣಿಸಿ ಜೊತೆಗೆ ಆ ಸಿಟ್ಟಲ್ಲೂ ಕೂಡ ಅವ್ರು ಇದ್ದಾರೆ ಅನ್ನೋದು ಇವತ್ತು ಗೊತ್ತಾಗ್ತಾ ಇತ್ತು ಅಂತ ಕಾಣಿಸುತ್ತೆ. ಯಾವ ಸಂದರ್ಭ ಸನ್ನಿವೇಶದಲ್ಲಿ ಹೇಳಿಕೆಯನ್ನು ಕೊಟ್ಟಿದ್ದು ಬಸವರಾಜ್?
ಆ ಮಲ್ತೇಶ್, ಇವತ್ತಿನ ದಾವಣಗೆರೆ ನಗರದಲ್ಲಿ ಛಲವಾದಿ ಮಹಾಸಭೆಯಿಂದ ಅವರಿಗೆ ಸನ್ಮಾನವನ್ನು ಅಭಿನಂದನೆ ಕಾರ್ಯಕ್ರಮವನ್ನು ಏರ್ಪಡಿಸಲಾಗಿತ್ತು. ಇದಕ್ಕೆ ಏನು ಆ ಸಮಾಜ ಕಲ್ಯಾಣ ಸಚಿವ ಪ್ರಿಯಾಂಕ ಖರ್ಗೆ ಮತ್ತು DCM parameshwara ಅವರಿಗೆ ಒಂದು ಅಭಿನಂದನೆ ಕಾರ್ಯಕ್ರಮ ಇತ್ತು. ಈ ವೇಳೆಯಲ್ಲಿ ಏನು ಹಲವಾರು ದಿನಗಳಿಂದ ಏನು ನಮ್ಮ ಸಮಾಜಕ್ಕೆ, ವಿಶೇಷವಾಗಿ ದಲಿತ ಸಮಾಜಕ್ಕೆ ಅನ್ಯಾಯ ಆಗ್ತಾನೆ ಇದೆ. ಈ ಹಿಂದೆ ಕೂಡ ಬಸಲಿಂಗಪ್ಪ ಆಗಿರ್ಬೋದು, ಮಲ್ಲಿಕಾರ್ಜುನ ಖರ್ಗೆ ಅವರಾಗಿರ್ಬೋದು, k h ranganath ಆಗಿರ್ಬೋದು, ಇವರೆಲ್ಲ ಸಿಎಂ ಸ್ಥಾನಕ್ಕೆ ಹತ್ತಿರಕ್ಕೆ ಬಂದಂತವರು ಅವರಿಗೆ ಸಿಎಂ ಸ್ಥಾನ ತಪ್ಪಿತು ನಿರಂತರವಾಗಿ ನಮ್ಮನ್ನ ತುಳಿತಾ ಇದ್ದಾರೆ ಎಂಬತಕ್ಕಂಥ ಸ್ಪಷ್ಟವಾದ ನಿಲುವನ್ನ ಏನು ನಮ್ಮನ್ನ ತುಳಿದು ಈ ಏನು ಆ ನಮ್ಮನ್ನ ತುಳಿಯೋದರ ವಿರುದ್ಧ ನಾನು ಮಾತನಾಡ್ಲಿಕ್ಕೆ ಈ ಕಾರ್ಯಕ್ರಮ ಬರ್ಲಿಕ್ಕೆ ಒಪ್ಪಿಕೊಂಡಿದ್ದೀನಿ ಎಂಬತಕ್ಕಂಥದ್ದು. ಮತ್ತು ವಿಶೇಷ ಇನ್ನೊಂದು ಒಂದು ಕರೆಯನ್ನು ಕೊಟ್ಟದಂದ್ರೆ ರಾಜ್ಯದ ಬಹುತೇಕ ಎಲ್ಲಾ ಜಿಲ್ಲೆಗಳಲ್ಲಿ ಛಲವಾದಿ ಮಹಾಸಭಾದ ಒಂದು ಕಾರ್ಯಕ್ರಮಗಳನ್ನ ಮಾಡಬೇಕು ಎಂಬತಕ್ಕಂಥದ್ದು. ಈ ಹಿಂದೆ ಕೂಡ ಏನು Siddaramaiah ಅವರು ಮುಖ್ಯಮಂತ್ರಿ ಆಗೋಕ್ಕಿಂತ ಮೊದಲು ಕೂಡ ಕುರುಬ ಸಮಾಜದ ಸಭೆಗಳನ್ನು ಯಾವ ರೀತಿಯಾಗಿ ಸಂಘಟಿಸಿದ್ರು, ಅದೇ ಮಾದರಿಯಲ್ಲಿ ಇವರು ಕೂಡ ಏನು ಛಲವಾದಿ ಮಹಾಸಭೆಗಳ ಒಂದು ಕಾರ್ಯಕ್ರಮಗಳನ್ನ ಅದರ ಉಸ್ತುವಾರಿಯನ್ನ ಪ್ರಿಯಾಂಕ ಖರ್ಗೆ ಅವರಿಗೆ ಕೊಟ್ಟಿರ್ತಕ್ಕಂಥದ್ದು. ಎಲ್ಲ ಜಿಲ್ಲೆಗಳಲ್ಲಿ ಛಲವಾದಿ ಮಹಾಸಭೆಯ ಒಂದು ಕಾರ್ಯಕ್ರಮ ನಡಿಬೇಕು, ಛಲವಾದಿ ಸಮಾಜದ ಜನರನ್ನ ಒಂದು ಒಂದು ವೇದಿಕೆಗೆ ತರಬೇಕೆಂಬತಕ್ಕಂಥ ಒಂದು ಒಂದು ಸ್ಪಷ್ಟವಾದ ಆದೇಶವನ್ನ, ಸಂದೇಶವನ್ನ ಏನು ಇವತ್ತು ಇವತ್ತು ನಡೆದಂತ ಕಾರ್ಯಕ್ರಮದಲ್ಲಿ ಆ G parameshwara ಅವರು ಸ್ಪಷ್ಟವಾದ ನಿರ್ದೇಶನವನ್ನ ಆ ಸಮಾಜಕ್ಕೆ ನೀಡಿದ್ದಾರೆ. ಮತ್ತು ತಮಗೆ ಅನ್ಯಾಯ ಆಗಿದೆ, ತಮ್ಮನ್ನ ತುಳಿತಾನೆ ಇದ್ದಾರೆ ಮತ್ತು ಇದಕ್ಕೆ ನಾವು ಆ ಈ ನಿಟ್ಟಿನಲ್ಲಿ ನಾವು ಅಂಬೇಡ್ಕರ್ ಏನೋ ಒಂದು ದಾರಿ ತೋರಿಸಿದ್ದಾರೆ, ಆ ದಾರಿಯಲ್ಲಿ ನಡಿಬೇಕು ಮತ್ತು ಅದನ್ನ ನಾವು ತಪ್ಪಿಸಬಾರ್ದು. ತಪ್ಪಿಸಿದ್ರೆ ನಮ್ಗೆ ಸಮಾಜ ಆಗ್ಲಿ, ನಮ್ಮ ಮುಂದಿನ ಪೀಳಿಗೆ ಆಗ್ಲಿ ಮತ್ತು ನಮ್ಮ ಈಗ ಸದ್ಯದ ಏನು ನಾವು ಈಗ ನಡೀತಾ ಇದ್ದೀವಿ ಈ ಒಂದು ಆ ಒಂದು ಹೋರಾಟಕ್ಕೆ ಹಿನ್ನಡೆ ಆಗ್ತದೆ, ಇತಿಹಾಸ ನಮ್ಮನ್ನ ಕ್ಷಮಿಸಲ್ಲ. ಹೀಗಾಗಿ ನಿರಂತರವಾಗಿ ನೀವು ಆ ಅಂಬೇಡ್ಕರ್ ದಾರಿಯಲ್ಲಿ ಮುಂದೆ ನಡಿಬೇಕು, ಸಂಘಟಿತರಾಗಬೇಕು, ಹೆಚ್ಚಿನ ಸಂಖ್ಯೆಯಲ್ಲಿ ಶಿಕ್ಷಣ ಒಂದು ಶಿಕ್ಷಣಕ್ಕೆ ಒಲವು ತೋರಿಸಬೇಕು. ಆಗ ಮಾತ್ರ ನಮಗೆ ಬೇಕಾದಂತ ಒಂದು ಹಕ್ಕುಗಳು, ನಮ್ಮ ಹಕ್ಕನ್ನು ನಮ್ಗೆ ಪ್ರತಿಪಾದನೆ ಮಾಡ್ಲಿಕ್ಕೆ ಒಂದು ವೇದಿಕೆ ಸಿಗ್ತದೆ ಎಂಬತಕ್ಕಂಥದ್ದು ಸ್ಪಷ್ಟ ಒಂದು ಸಂದೇಶವನ್ನ ಈ ಒಂದು ಛಲವಾದಿ ಮಹಾಸಭೆಯ ಕಾರ್ಯಕ್ರಮದಲ್ಲಿ ಪರಮೇಶ್ವರ್ ಅವರು ಸ್ಪಷ್ಟಪಡಿಸಿದರು. ಮಾತೆ
ಓಕೆ ಓಕೆ ಬಹುಶಃ ತನಗೆ ಆದಂಥ ಒಂದು ಬಣ ಇರಬೇಕು, ಅಥವಾ ತನಗೆ ಆದಂಥ ಒಂದು ಸಮುದಾಯ ಇರಬೇಕು, ಅಥವಾ ತನಗೆ ಆದಂಥ ಒಂದು ಸಂಘಟನೆ ಇರಬೇಕು ಮುಂದಿನ ದಿನಗಳಲ್ಲಿ ತನಗೆ ರಾಜಕೀಯವಾದಂಥ ಸ್ಥಾನಮಾನ ಸಿಗುವಂಥ ನಿಟ್ಟಿನಲ್ಲಿ ಅನ್ನುವಂಥದ್ದು. ಕೆಲ ನಾಯಕರು ಏನು ಆ ಥರ ಮಾಡಿ ಆ ನಂತರ ಅಲ್ಲಿ ಉನ್ನತ ಹುದ್ದೆಗೇರಿದ್ದಾರಲ್ಲ, ಸೊ ಅದೇ ಮಾದರಿಯಲ್ಲಿ ಬಹುಶಃ ಪರಮೇಶ್ವರ್ ಅವರ ಯೋಚನೆ ಇದೆ ಅನ್ನೋದು ಇವತ್ತಿನ ಅವ್ರ ಕೆಲ ಹೇಳಿಕೆಗಳು ಗೊತ್ತಾಗ್ತಾ ಇತ್ತು ಅಂತ ಕಾಣಿಸುತ್ತೆ ಬಸವರಾಜ್.
ಹಾ, ಸ್ಪಷ್ಟವಾಗಿ ಏನು ನೀವು ಹೇಳಿದಂತೆ ಸ್ಪಷ್ಟವಾಗಿ ಏನು ಯಾವುದೇ ಒಂದು ನಾಯಕ ತಾನು ಬೆಳಿಬೇಕಾದ್ರೆ ಆತನ ಹಿಂದೆ ಒಂದು ಸಮಾಜ ಇರಬೇಕು, ಸಂಘಟಿತ ಸಮಾಜ ಇರಬೇಕು. ಸಂಘಟಿತ ಸಮಾಜ ಇದ್ರೆ ಮಾತ್ರ ನಾವು ಅಧಿಕಾರಕ್ಕೆ ಬರ್ತೀವಿ, ನಮ್ಮ ಹಕ್ಕುಗಳು ಪ್ರತಿಪಾದನೆ ಆಗ್ತವೆ ಅಂತಕ್ಕಂಥ ಸ್ಪಷ್ಟ ನಿಲುವನ್ನು ಅವರು ಭಾಷಣ ಆರಂಭಿಸಿದ ಕ್ಷಣದಿಂದಲೂ ಸುಮಾರು ಮೂವತ್ತೆರಡು ನಿಮಿಷಗಳ ಕಾಲ ಏನು ಭಾಷಣ ಮಾಡಿದ್ರು, ಆ ಮೂವತ್ತೆರಡು ನಿಮಿಷಗಳ ಭಾಷಣದಲ್ಲಿ ನಿರಂತರವಾಗಿ ಇದನ್ನೇ ಅವರು ಹೇಳ್ತಾ ಹೋಗ್ತಾ ಇದ್ರು. ಏನು ಆಗಿದೆ, ಐದು ಸಾವಿರ ವರ್ಷಗಳಿಂದ ದಲಿತರಿಗೆ ಏನಂದು ಒಂದು ಅನ್ಯಾಯ ಆಗ್ತಾ ಇದೆಯಾ, ಅನ್ಯಾಯ ನಿರಂತರವಾಗಿ ನಡೀತಾನೆ ಇದೆ, ಏನಂದು ಬುದ್ಧ ಬಂದ, ಬಸವಣ್ಣ ಬಂದ, ಇವರೆಲ್ಲರೂ ಬಂದ್ರು ಕೂಡ ಇವತ್ತು ಮನೆ ಬಾಡಿಗೆ ಕೂಡ ಪರದಾಡುವಂತ ಸ್ಥಿತಿ ಯಾಕೆ ಬಂದಿದೆ ಎಂಬತಕ್ಕಂತ ಈ ನಿಲುವನ್ನ ಪ್ರತಿಯೊಬ್ಬರು ದಲಿತರ ಅರ್ಥ ಮಾಡಿಕೊಳ್ಬೇಕು ಎಂಬತಕ್ಕಂತ ಒಂದು ಆ ಅವ್ರಿಗೆ ಒಂದು ಮನ ಮುಟ್ಟುವಂತೆ ಅದ ಇಲ್ಲಿ ಅಲ್ಲಿ ಸೇರ್ತಕ್ಕಂಥ ದಲಿತರಿಗೆ ಒಂದು ಮನ ಮುಟ್ಟುವಂತ ಒಂದು ಪ್ರಸ್ತಾವನೆಯನ್ನ ಮಾಡೋದ್ರ ಜೊತೆಗೆ ತನಗೆ ಆದಂತ ಅನ್ಯಾಯ ತಮಗೇನು ನಿರಂತರವಾಗಿ ಅನ್ಯಾಯ ಆಗ್ತಿದೆ, ಮೂರ್ ಸಲ ಮುಖ್ಯಮಂತ್ರಿ ಸ್ಥಾನ ತಪ್ಪಿದೆ, ಅದರ ಜೊತೆ ಜೊತೆಗೆ ಈಗ ಬೇಕು ಬೇಡ ಎಂಬತಕ್ಕಂತೆ ನನಗೆ ಡಿ ಸಿ ಎಂ ಹುದ್ದೆಯನ್ನು ಕೊಡಲಾಗಿದೆ. ಜೊತೆಗೆ ಏನು ಮುಂಬಡ್ತಿ ವಿಚಾರ ಆಗಿರ್ಬೋದು, ದಲಿತರಿಗೆ ಎಸ್ ಸಿ ಎಸ್ ಟಿ ನೌಕರಿಗೆ ಮುಂಬಡ್ತಿ ಬಡ್ತಿ ವಿಚಾರದಲ್ಲಿ ಕೂಡ ಏನು ಕ್ಯಾಬಿನೆಟ್ ನಲ್ಲಿ ಮಾತನಾಡಿದ ವಿಚಾರಗಳನ್ನು ಕೂಡ ಸ್ಪಷ್ಟಪಡಿಸಿದ್ರು. ಹೀಗಾಗಿ ಎಲ್ಲ ವಿಚಾರಗಳ ಹಿನ್ನೆಲೆಯಲ್ಲಿ ತಾವು ಏನು ಛಲವಾದಿ ಮಹಾಸಭೆಯನ್ನ ಒಂದು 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 ವೇದಿಕೆಯಾಗಿ ಕಲ್ಪಿಸಿಕೊಂಡು ರಾಜ್ಯಾದ್ಯಂತ ಇದರ ಸಂಘಟನೆಗೆ ಒಂದು ಮುಂದಾಗಬೇಕು, ಅದರ ಉಸ್ತುವಾರಿಯನ್ನ ಏನು ಸಮಾಜ ಕಲ್ಯಾಣ ಸಚಿವರಾದಂತಹ ಈ ಪ್ರಿಯಾಂಕ ಖರ್ಗೆ ಅವರು ವಹಿಸಬೇಕು ಎಂಬತಕ್ಕಂಥ ಒಂದು ನಿರ್ದೇಶನವನ್ನ ಅಲ್ಲಿ ನೀಡಿದ್ರು. ಹೀಗಾಗಿ ಇಡೀ ರಾಜ್ಯದಲ್ಲಿರ್ತಕ್ಕಂಥ ಛಲವಾದಿ ಸಮಾಜವನ್ನ ಒಂದು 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 ವೇದಿಕೆಗೆ ತರಬೇಕು, ಬರುವ ದಿನಗಳಲ್ಲಿ ತಮ್ಮ ಈ ಬೆನ್ನಿಂದ ಈ ಛಲವಾದಿ ಸಮಾಜ ಇರಬೇಕು ಎಂಬತಕ್ಕಂಥ ಒಂದು ಸ್ಪಷ್ಟವಾದ ನಿಲುವು ಅವರದಾಗಿತ್ತು. ಅದೇ ರೀತಿ ಕೂಡ ಅವರು ಅದನ್ನ ಪ್ರತಿಪಾದನೆಯನ್ನು ಕೂಡ ಸ್ಪಷ್ಟವಾಗಿ ವೇದಿಕೆಯಲ್ಲಿ ಏನೋ ಮಾಡಿದ್ರು ಅಂತ ಹೇಳ್ಬೋದು ಮಾತೆ.
Okay okay thank you thank you Basavaraj.